ನಮ ಶಿವ. ಫೋನ್ ಅಲೌಡ್ ಇಲ್ಲ ಅಂದರು, ಆದರೆ ಎಲ್ಲರೂ ಮಾತಾಡ್ತಿದ್ದಾರೆ. ಅದು ಒಳಗೆಯಿಂದ ಹಿಂಗೆ ಬಂದಮೇಲೆ ಇಲ್ಲ ನಾಗರಾವುಗಳ ಇದೆ, ನಾಗರಾವುಗಳು ಇನ್ಸೈಡು ನಾಗೇಶ್ವರ. ಯಾವ ಜ್ಯೋತಿರ್ಲಿಂಗದಲ್ಲಿ ಎಷ್ಟು ಫ್ರೀ ಆಗಿಬಿಟ್ಟಿದ್ದಾರೆ ಫೋನ್ಗಳನ್ನ. ಅಲ್ಲಿ ಒಳಗೆ ಇರೋದು ಬಾಸು. ಎಷ್ಟು ಜನ ಕ್ಯೂ ಇದ್ದಾರೆ. ಹಾಂ, ಅಲ್ಲಿದೆ, ಟಿ ವಿಯಲ್ಲಿ ಕಾಣ್ತಿದೆ ನಾಗೇಶ್ವರ. ಹಾಂ, ಅದು ಬಾಸು ನಾಗೇಶ್ವರ. ನಮಃ ಶಿವಾಯ, ನಮಃ ಶಿವಾಯ, ಶಿವಾರ್ಪಣ. ನೋಡ್ರಿ, ನಾಗ ನಾಗಲಿಂಗೇಶ್ವರ ಗಿರಗಯ. ನಮಃ ಶಿವಾಯ. ಭಯಂಕರ ಎಲ್ಲ ರಾಜಸ್ಥಾನಿಸೆ. ಹಿಂಗೆ ಕೆಳಗೆ, ಹಿಂಗೆ ಇದ್ರ ಕೆಳಗೆ ಇಲ್ಲಿ ಇಳಿದು ಕೆಳಗೆ ಹೋಗ್ತಾ ಇದ್ದಾರೆ. ಕೆಳಗೆ ಇಳಿದು ಹೋಗ್ಬೇಕು. ನಮಃ ಶಿವಾಯ. ನಾಗೇಶ್ವರ, ನಾಗೇಶ್ವರ ದೇವಸ್ಥಾನದೊಳಗೆ ಇದು ಜ್ಯೋತಿರ್ಲಿಂಗ ನಾಗೇಶ್ವರ. ಕನ್ನಡದಲ್ಲಿ ಹಾಕಿಲ್ಲ, ಹಿಂದಿಯಲ್ಲಿ ತೆಲುಗಲ್ಲಿ ಹಾಕವ್ರೆ. ಶ್ರೀ ಪಾಂದ್ರ నాగిని నాగేంద్రలు విగ్రహాలు విగ్రహాలను సమర్పించిన వారికి పుణ్యములు లభిస్తుంది. ಓಹೋಹೋ. ಓ, ಅದು ಬಂದ್ಬಿಟ್ಟು ಈ ಪ್ರಾಂತ್ಯలో నాగిని నాగేంద్రలను విగ్ నాగేంద్రల విగ్రహాలను సమర్పించిన వారికి పుణ్యాల పుణ్యఫలం లభిస్తుంది. ಇದೆಲ್ಲ ಒಳಗೇನೆ ಇಟ್ಕೊಂಡಿದ್ದಾರೆ ಪೂಜೆದ, ಆಚೆ ಎಲ್ಲೇ ತಗೊಂಡಂಗಿಲ್ಲ, ಇಲ್ಲೇ ಇಟ್ಬಿಟ್ಟಿದ್ದಾರೆ. ನಂದಿ ಅದು, ನಂದಿಕೇಶ್ವರ, ನಂದಿಕೇಶ್ವರ ನಂದಿ. ಈ ಲೈನಲ್ಲಿ ಒಳಗೆ ಬಿಡ್ತಲ್ಲ, ಇಲ್ಲಿ ಹಿಂಗೆ ಹೋಗೋದು, ಅಲ್ಲಿ ಒಳಗೆ ಇದು ನಾಗೇಶ್ವರ. ಇದು ಬಂದ್ಬಿಟ್ಟು ಒಳಗೆಯಿಂದ ಇಲ್ಲಿಂದ ಅಲ್ಲಿ ಕಾಣಿಸಿರೋದು ಅಲ್ಲಿ ಒಳಗೆ. ಫೋನ್ ಅಲೌಡಿಲ್ಲ. ನಮಃ ಶಿವಾಯ. ಫೋನ್ ಅಲೌಡಿಲ್ಲ ಅಂತಾರೆ, ಬಟ್ ಎಲ್ಲರೂ ಮಾತಾಡ್ತವ್ರೆ ಅಲ್ಲಿ ಒಳಗೆ ಇರೋ ಸ್ಟಾಪ್ಗಳೆಲ್ಲ. ನಾಗೇಶ್ವರ ನಮಃ ಶಿವ. ಹಾಂ, ಅಲ್ಲಿದ್ದಾರೆ ಬಾಸ್. ನಮಃ ಶಿವ, ನಮಃ ಶಿವ ಅರ್ಪಣ. ನಮಃ ಶಿವ, ನಮಃ ಶಿವ, ನಮಃ ಶಿವ, ನಮಃ ಶಿವ, ನಮಃ ಶಿವ, ಶಿವಾರ್ಪಣ.